ಹಾಯ್ ಎಲ್ಲರಿಗೂ ನಮಸ್ಕಾರ, Jakkali Farms YouTube ಚಾನಲ್ಗೆ ಸ್ವಾಗತ. ಇವತ್ತೇನು ಟಾಪಿಕ್ ಅಂದ್ರೆ, ಹೊಸದಾಗಿ ಕೋಳಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಮರಿ ಕೊಡೋರು ಯಾವ ಥರ ನಿಮಗೆ ಮೋಸ ಮಾಡ್ತಾರೆ ಅನ್ನೋದು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹೊಳ್ಳಿ ಮೊನ್ನೆ ವಿಡಿಯೋದಾಗ ನಾವು ಒಂದಿಷ್ಟು ಪಾಯಿಂಟ್ಸ್ ನಿಮಗೆ ಬಿಟ್ಟಿದ್ದೆ, ಅದನ್ನ ಇವಾಗ ಹೇಳ್ತೀನಿ. ಏನು ಪಾಯಿಂಟ್ಸ್ ಬಿಟ್ಟಿದ್ನಿ ಅಂದ್ರೆ, ನೀವು ಹೊಸ್ದಾಗಿ ಕೋಳಿ ಫಾರ್ಮ್ ಮಾಡೋರು ಶೆಡ್ ಮಾಡ್ತಿರಲ್ಲ, ಶೆಡ್ ಮಾಡೋದು ಪೂರ್ವ ಪಶ್ಚಿಮಕ್ಕೆ ಮಾಡ್ಕೋರಿ. ಹೊಳ್ಳಿ ಉದ್ದ ಅಗಲ ಎಷ್ಟೆಷ್ಟು ಇರ್ಬೇಕು ಅನ್ನೋದು ನಾನು ನಿಮ್ಗೆ ಹೀಗೆ ಹೇಳ್ತೀನಿ. ಉದ್ದ ಏನೈತಿ ನೀವು ಎಷ್ಟು ಬೇಕಾದರೂ ಅಷ್ಟು ಇಟ್ಕೋರಿ. ನೀವು ಎಷ್ಟು ಕೋಳಿ ಸಾಕ್ತೀನಿ ಅನ್ನೋದ್ರ ಮ್ಯಾಗ ಅಗಲ ಮಾತ್ರ ಇಪ್ಪತ್ತು ಇಪ್ಪತ್ತೈದು ಅಷ್ಟೇ ಇಟ್ಕೋರಿ. ಇಪ್ಪತ್ತೈದರ ಮ್ಯಾಗ ಅಗಲ ಜಾಸ್ತಿ ಇಡಬೇಡ್ರಿ. ನಿಮ್ಗೆ ಈಗ ಉದಾಹರಣೆಗೆ ಒಂದು ಐನೂರು ಕೋಳಿ ಶೆಡ್ ಮಾಡಾಕತ್ತಿದ್ರಿ ಅಂದ್ರೆ ಒಂದು ಇಪ್ಪತ್ತೈದು ಉದ್ದ ಇಟ್ಕೋರಿ, ಒಂದು ಇಪ್ಪತ್ತು ಅಗಲ ಇಟ್ಕೋರಿ. ನಿಮ್ಗೆ ಅದ್ರೊಳಗೆ ನಾಲ್ಕುನೂರ ಐವತ್ತು ಕೋಳಿ ಕುಂದಿರ್ತಾವೆ. ಒಂದು ಸ್ಕ್ವೇರ್ ಫೀಟಿಗೆ ಒಂದು ಕೋಳಿ ಕುಂದಿರ್ತೈತಿ. ಅದ ನೀವು ಪ್ಯೂರ್ ನಾಟಿ ಅದ್ರೊಳಗೆ ಸಾಕ್ತೀನಿ ಅಂದ್ರೆ ಒಂದು ಏಳ್ನೂರು ಕೋಳಿ ಮಟ್ಟ ಅದು ಕುಂದಿರ್ತೈತಿ. ಯಾಕಂದ್ರೆ ಅದ್ರೊಳಗೆ ನೀವು ಕೋಲು ಕಟ್ಟಿ ಸ್ಟೆಪ್ ಬೈ ಸ್ಟೆಪ್ ಕೋಲು ಕಟ್ಟಿ ಅದ್ರ ಮ್ಯಾಗ ಕುಂದ್ರಂಗೆ ಮಾಡಿದ್ರೆ ಆ ಐನೂರು ಕೋಳಿ ಶೆಡ್ ಒಳಗೆ ಒಂದು ಏಳ್ನೂರು ಏಳ್ನೂರ ಐವತ್ತು ಕೋಳಿ ಕುಂದಿರ್ತಾವೆ. ಹಾಗಾಗಿ ನೀವು ಶೆಡ್ಡಿಗೆ ಜಾಸ್ತಿ ಬಂಡವಾಳ ಹಾಕೋಕೆ ಹೋಗ್ಬೇಡ್ರಿ. ಶೆಡ್ಡಿಗೆ ಹಾಕೋ ಬಂಡವಾಳ ಒಂಥರ ಡೆಡ್ ಇನ್ವೆಸ್ಟ್ಮೆಂಟ್ ಇದ್ದಂಗೆ. ಯಾಕಂದ್ರೆ ಶೆಡ್ಡಿಗೆ ಹಾಕಿದ್ದು ದುಡ್ಡು ಹೊಳ್ಳಿ ವಾಪಸ್ ಬರಂಗಿಲ್ಲ. ಹಾಗಾಗಿ ಶೆಡ್ ಮಾಡ್ಕೊಳೋರು ಆದಷ್ಟು ಕಮ್ಮಿ ಕಾಸ್ಟ್ ಒಳಗೆ ಮಾಡ್ಕೊರಿ. ಆಗ ಒಂದಿಷ್ಟು ಮಂದಿ ತಲೆಯಾಗ ಇರ್ಬೋದು, ಪ್ಯೂರ್ ನಾಟಿನ ಶೆಡ್ ಒಳಗೆ ಸಾಕೋದಾಗಲ್ಲನ್ರಿ ಅಂತಂದು. ಶೆಡ್ ಒಳಗೆ ಪ್ಯೂರ್ ನಾಟಿ ಸಾಕೋದಾಗಲ್ಲ. ಯಾಕಂದ್ರೆ ಇದು ಯಾವಾಗಲೂ ಕೋಳಿ ಏನೈತಿ ಹಳ್ಳಿ ಒಳಗೆ ಸಾಕಂಥ ಕೋಳಿ, ಇದು ಯಾವಾಗಲೂ ತಿಪ್ಪಿ ಗೆಬರಿ ಹೊರಗಡೆ ಮೇದಂಥ ಕೋಳಿ. ನೀವು ಇದನ್ನು ಹೋಗಿ ಶೆಡ್ನ್ಯಾಗ ಸಾಕ್ತೀನಿ ಅಂದ್ರೆ ಇದಕ್ಕೆ ಒಂದೇದ್ದು ಆಹಾರ ಸೆಟ್ ಆಗಂಗಿಲ್ಲ. ಆಹಾರ ಯಾಕೆ ಸೆಟ್ ಆಗಂಗಿಲ್ಲ ಅಂದ್ರೆ ಇದು ಮೆಕ್ಕೆಜೋಳ ನುಚ್ಚು, ಜೋಳದ ನುಚ್ಚು ಈ ಥರ ತಿಂದಿದ್ದು. ನೀವು ಅದನ್ನು ಫೀಡ್ ಹಾಕಿ ಸಾಕ್ತೀನಿ ಅಂದ್ರೆ ಸೇಮ್ ಕ್ರಾಸ್ ನಾಟಿ ಕೋಳಿ ಏನು ಟೇಸ್ಟ್ ಬರ್ತಾ ಅದೇ ಟೇಸ್ಟ್ ಬರುತ್ತೆ. ಹಾಗಾಗಿ ಇದಕ್ಕೆ ನ್ಯಾಚುರಲ್ ಫೀಡ್ ಕೊಡೋದ್ರಿಂದ ನಿಮ್ಗೆ ಜವಾರಿ ಕೋಳಿ ಟೇಸ್ಟ ಬರುತ್ತೆ, ಮಾಂಸ ಬಿರುಸು ಬರುತ್ತೆ, ಎಲುಬು ಪುಡಿ ಆಗಂಗಿಲ್ಲ. ಹಾಗಾಗಿ ಇದನ್ನು ನೀವು ಶೆಡ್ನ್ಯಾಗ ಸಾಕ್ತೀನಿ ಅಂದ್ರೆ ಫೀಡು ಹೊಂದಂಗಿಲ್ಲ, ಹೊಳ್ಳಿ ಕೋಳಿ ಪುಚ್ಚ ಹರ್ಕಣತ್ತ. ಕೋಳಿ ಪುಚ್ಚ ಹರ್ಕಂತಂದ್ರೆ ನೀವು ಮಾರ್ ಸಾಯೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಹೊಳ್ಳಿ ಅಕಸ್ಮಾತ್ ಬದುಕ್ತು ಅಂದ್ರೆ ಪುಚ್ಚ ಬರೋದು ಲೇಟ್ ಆಗುತ್ತೆ. ನೀವು ಇಂಥ ಕೋಳಿನ ಮಾರ್ಕೆಟ್ ಒಳಗೆ ಮಾರಕ್ಕೆ ತೊಗೊಂಡು ಹೋದ್ರಿ ಅಂದ್ರೆ ನಿಮಗೇನಾಗುತ್ತೆ, ಆ ಕೋಳಿ ಅರ್ಧ ರೇಟಿಗೂ ಮಾರಂಗಿಲ್ಲ. ಯಾಕಂದ್ರೆ ಅದಕ್ಕೇನೋ ಒಂಥರ ರೋಗ ಹತ್ತರ್ಗತೆ, ಪುಚ್ಚ ಇರಲಾರ್ದು, ನೋಡೋಕೆ ಚಂದ ಕಾಣಂಗಿಲ್ಲ. ಹಾಗಾಗಿ ಮಾರ್ಕೆಟ್ನಾಗ ಅಂಥ ಕೋಳಿಗೆ ವ್ಯಾಲ್ಯೂನೇ ಇರಲ್ಲ. ಹಾಗಾಗಿ ಪ್ಯೂರ್ ನಾಟಿ ಅನ್ನೋದು ಏನೈತಿ ಅದನ್ನು ಹೊರಗೆ ಬಿಟ್ಟ ಸಾಕ್ಬೇಕು. ಹೊರಗೆ ಬಿಡೋಕೆ ಎಂತ ಎಷ್ಟು ಜಾಗ ಬೇಕ್ರಿ ಅಂತಂದು ಕೇಳ್ಬೋದು. ಈಗ ನೀವು ಎಷ್ಟು ಕೋಳಿ ಸಾಕ್ತೀರಿ ನೋಡು, ಅದ್ರ ಮ್ಯಾಗ ನಿಮ್ಮ ಜಾಗ ಡಿಸೈಡ್ ಮಾಡ್ಬೋದು. ಈಗ ನೋಡಾಕತ್ತೀರಲ್ಲ, ನೀವು ಪ್ಯೂರ್ ನಾಟಿ ಸಾಕ್ಬೇಕಾದ್ರೆ ಜಾಗ ಎಂಥದ್ದು ಸೆಲೆಕ್ಷನ್ ಮಾಡ್ಕೋಬೇಕು ಅನ್ನೋದು ನಾನು ನಿಮಗೆ ಈಗ ಹೇಳ್ತೀನಿ. ಎಂಥ ಜಾಗ ಸೆಲೆಕ್ಷನ್ ಮಾಡ್ಕೋಬೇಕಂದ್ರೆ ನೆರಳು ತಂಪು ಇರೋಂಥ ಜಾಗ ಸೆಲೆಕ್ಷನ್ ಮಾಡ್ಕೋರಿ. ಯಾಕಂದ್ರೆ ಪ್ಯೂರ್ ನಾಟಿ ಬ್ಯಾಸ್ಗೆ ಒಳಗೆ ಜಾಸ್ತಿ ಒಂದಿಟ್ಟು ರೋಗ ಬರೋ ಚಾನ್ಸಸ್ ಜಾಸ್ತಿ. ರೋಗ ಬರೋದಂದ್ರೇನು, ಬಿಸಿಲಿಗೆ ತಡೆಯೋದು ಒಂದು ಸ್ವಲ್ಪ ಕಮ್ಮಿ. ಹಾಗಾಗಿ ನೀವೇನೈತಿ ತೋಟದೊಳಗೆ ಮಾದ ಮಾಡಿದಷ್ಟು ನಿಮಗೆ ಲಾಭದಾಯಕ ಜಾಸ್ತಿ ಆಗುತ್ತೆ. ಯಾಕೆ ಲಾಭದಾಯಕ ಜಾಸ್ತಿ ಆಗತ್ತಂದ್ರೆ, ನೀವೀಗ ನಮ್ಮ ನೋಡಕತ್ತಿರಲ್ಲ, ಇದು ಹುಣ್ಸೆ ಗಿಡದ ತೋಟ, ಇದ್ರೊಳಗೆ ಏನೂ ಪೀಕ್ ಬರೋದಿಲ್ಲ. ಹಾಗಾಗಿ ಇಂಥ ತೋಟದೊಳಗೆ ನೀವು ಮಾಡಿದ್ರಿ ಅಂದ್ರೆ ನಿಮ್ಗೆ ಇದ್ರೊಳಗೆ ಮೇಯಕ್ಕೆ ಹುಳ ಹುಪ್ಪಡಿನೂ ಜಾಸ್ತಿ ಸಿಗುತ್ತೆ, ಹೊಳ್ಳಿ ಹಸಿರು ಹುಲ್ಲು ಯಾವಾಗಲೂ ಇರುತ್ತೆ. ನೀವೇನೈತಿ ಇದ್ರೊಳಗೆ ಅದು ಅರ್ಧ ತಿಂದು ಮೇಯೋದ್ರಿಂದ ನಿಮಗೆ ಕಾಸ್ಟ್ ಉಳಿತೈತಿ. ಆಮೇಲೆ ನೀವು ಪೀಕ್ ಮಾಡೋಂಥ ಹೊಲದೊಳಗೆ ಇಂಥ ಈಗ ಇಲ್ಲಿ ನೋಡಕತ್ತಿರಲ್ಲ, ಇಂಥ ಪೀಕ್ ಮಾಡೋ ಹೊಲ್ದಾಗ ಸಾಕಕ್ಕೆ ಬರಲ್ರಿ ಅಂದ್ರೆ ಇಂಥ ಪೀಕ್ ಮಾಡೋ ಹೊಲ್ದಾಗ ನೀವು ಸಾಕೋಕ್ಕಾಗಲ್ಲ. ಯಾಕಂದ್ರೆ ನೀವು ಇಂಥ ಪೀಕ್ ಮಾಡೋ ಹೊಲದಾಗ ಸಾಕಿದ್ರಿ ಅಂದ್ರೆ ನೀವು ಬಿತ್ತು ಹೋಗತ್ಲೆ ಇದು ಕೋಳಿ ಏನೈತಿ ಗೆಬ್ರು ಮೇದ್ ಬಿಡ್ತೈತಿ, ಇಲ್ಲ ಹೊಳ್ಳಿ ಇದು ಬೀಜ ಮೊಳಕೆ ಆಗೋ ಹೊತ್ನ್ಯಾಗ ಅದನ್ನು ತಿಂದು ಬಿಡ್ತೈತಿ. ಹಾಗಾಗಿ ಆದಷ್ಟು ನೀವು ಕೋಳಿ ಫಾರ್ಮ್ ಸಾಕಕ್ಕೆ ಎಂಥ ಜಾಗ ಸೆಲೆಕ್ಷನ್ ಮಾಡ್ಕೋರಿ ಅಂದ್ರೆ ಆ ಅಡ್ಕೆ ತೋಟ, ಹುಣ್ಸೆ ತೋಟ, ಇಂಥವು ನೀವು ತೋಟ ಏನಾರ ಮಾಡ್ಕೊಂಡಿರ್ತಾರಲ್ಲ ಅಂಥ ತೋಟದೊಳಗೆ ನೀವು ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಲಾಭದಾಯಕ ಖಂಡಿತ ಆಗುತ್ತೆ. ಯಾಕಾಗತ್ತಂದ್ರೆ ನಿಮಗೆ ಹೇಳಿದ್ನಲ್ಲ ಫೀ ಫೀಡ್ ಮ್ಯಾನೇಜ್ಮೆಂಟ್, ನೀವು ಅರ್ಧ ನೀವು ಹಾಕ್ಬೇಕಾಗತ್ತ, ಅರ್ಧ ಅದು ಮೇಯ್ತೈತಿ. ಹಾಗಾಗಿ ನೀವೇನೈತಿ ಆದಷ್ಟು ಕೋಳಿನ ಎಂಥ ಜಾಗದೊಳಗೆ ಸಾಕ್ರು ಅಂದ್ರೆ ತಂಪು ನೆರಳು ಎರಡೂ ಇರ್ಬೇಕು. ಅಂಥ ಜಾಗದೊಳಗೆ ಸಾಕಿದ್ರೆ ನಿಮ್ಗೆ ಖಂಡಿತ ಕೋಳಿ ಫಾರ್ಮ್ ಸಕ್ಸಸ್ ಆಗುತ್ತೆ. ನೀವು ಅದು ಬಿಟ್ಟು ನಾವು ನಮ್ದು ಹೊಲ ಇಂಥದ್ದು ಐತ್ರಿ ಅಂದ್ರೆ ಅದ್ರೊಳಗೆ ನೀವು ಗಿಡ ಹಚ್ಕೊಂಡು ನೆರಳು ಮಾಡ್ಬೇಕಾಗತ್ತೆ. ಹಾಗಾಗಿ ಆದಷ್ಟು ಕೋಳಿ ಸಾಕಾಣಿಕೆ ಮಾಡೋರು ತೋಟ ಇತ್ತಂದ್ರೆ ಏನು ಪೀಕ್ ಬರ್ಲಾರ್ದ ಹೊಲ ಇತ್ತಂದ್ರೆ ಅಂಥದ್ರಾಗ ಸ್ಟಾರ್ಟ್ ಮಾಡಿರಿ, ಯಾಕಂದ್ರೆ ನಿಮಗೆ ಲಾಭ ಆಗುತ್ತೆ. ನಾ ಫಸ್ಟ್ ಹೇಳಿದೆ ಮರಿ ಕೊಡೋರು ನಿಮಗೆ ಯಾವ ಥರ ಮೋಸ ಮಾಡ್ತಾರೆ ಅನ್ನೋದು ಈ ವಿಡಿಯೋದಾಗ ಹೇಳ್ತೀನಿ ಅಂತಂದು ಈಗ ಹೇಳ್ತೀನಿ ನೋಡಿರಿ. ಮರಿ ಕೊಡೋರು ಯಾವ ಥರ ನಿಮಗೆ ಮೋಸ ಮಾಡ್ತಾರನ್ನ, ನೀವು ಪ್ಯೂರ್ ನಾಟಿ ಸಾಕ್ಬೇಕಂತಂದು ಡಿಸೈಡ್ ಮಾಡಿರ್ತೀರಿ. ಮರಿ ತೊಗೊಳಕ್ಕೆ ನೀವು ಒಬ್ರು ಅಂತೇಳಿ ಹೋಗಿರ್ತೀರಿ. ನೀವು ಯಾರೂ ಈಗ ಯೂಟ್ಯೂಬ್ದಾಗ ಹಾಕ್ತಾರೆ ನಮ್ಮಂತೇಳಿ ಮರಿ ಸಿಗ್ತಾವೆ, ಆ ಥರ ಯಾರೂ ವಿಡಿಯೋ ಏನು ವಿಡಿಯೋ ನೋಡಿ ಅವ್ರಿಗೆ ಅಂತೇಳಿ ಮರಿ ತೊಗೊಳೋದು ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲ ಕಡೆಯೂ ಈಗ ಕ್ರಾಸ್ ನಾಟಿದು ಹಾವಳಿ ಜಾಸ್ತಿ ಆಗೈತಿ. ಯಾಕಂದ್ರೆ ಪ್ಯೂರ್ ನಾಟಿ ಒಳಗೆ ಪ್ಯೂರ್ ನಾಟಿ ಮರಿ ಕೊಡೋದಿಲ್ಲ ಅನ್ರಿ ಎಲ್ಲರೂ, ಪ್ಯೂರ್ ನಾಟಿ ಪ್ಯೂರ್ ನಾಟಿ ಅಂತಂದ್ರೆ ಎಲ್ಲರಿಗೂ ಯಾಕೆ ಕೊಡೋಕೆ ಯಾಕೆ ಸಾಧ್ಯ ಆಗಲ್ಲ ಅಂದ್ರೆ ಪ್ಯೂರ್ ನಾಟಿ ಒಳಗೆ ತತ್ತಿ ಇಳುವರಿ ಕಮ್ಮಿ ಐತಿ. ಸಾವಿರ ಕೋಳಿ ಸಾಕಿದ್ರು ನಿಮ್ಗೆ ಅವ್ರು ಮರಿ ಕೊಡೋದು ಒಂದು ವಾರಕ್ಕೆ ಒಂದು ಬ್ಯಾಚ್ ಮಾಡ್ಕೊತಾರಂದ್ರೆ ಮುನ್ನೂರು ನಾಲ್ಕುನೂರು ಐನೂರು ಮರಿ ಕೊಡ್ಬೋದು. ಸಾವಿರಗಟ್ಟಲೆ ಯಾರೂ ಮರಿ ಕೊಡೋಕ್ಕಾಗಲ್ಲ. ಹಾಗಾಗಿ ಮರಿ ನೀವು ಪ್ಯೂರ್ ಮಾಡ್ತೀನಿ ಅನ್ನೋರು ಅಷ್ಟ, ಕ್ರಾಸ್ ಮಾಡೋರು ನಿಮಗೆ ಅದನ್ನ ಹೇಳಕತ್ತಿಲ್ಲ. ಪ್ಯೂರ್ ಮಾಡೋರಿಗೆ ನೀವು ಯಾರು ಯಾರು ಅಂತೆಲ್ಲರು ಮರಿ ತೊಗೋರಿ, ಅವ್ರು ಫಸ್ಟ್ ಅವ್ರ ಫಾರ್ಮಿಗೆ ವಿಸಿಟ್ ಮಾಡಿರಿ. ಅವ್ರ ಫಾರ್ಮಿಗೆ ವಿಸಿಟ್ ಮಾಡಿ ಅವ್ರ ಕೋಳಿ ಅದಾವ ಮರಿ ಅದಾವ ಎಲ್ಲವೂ ನೋಡ್ಕೋರಿ. ಈಗ ಅವ್ರಂತೇಳಿ ಬರೀ ಮರಿ ಅಷ್ಟೇ ಇರ್ತಾವೆ, ದೊಡ್ಡ ಕೋಳಿ ಇರಂಗಿಲ್ಲ. ಹಾಗಾಗಿ ಅವ್ರು ಏನೈತಿ ದೊಡ್ಡ ಕೋಳಿ ಇಲ್ಲ ಅವ್ರಂತೆಲ್ಲ ಅಂದ್ರೆ ಅವ್ರ ಮರಿ ಬೇರೆ ಕಡೆಯಿಂದ ತರಿಸ್ತಾರಂತಂದು ನೀವು ಅರ್ಥ ಮಾಡ್ಕೊಬ್ರಿ. ಯಾಕಂದ್ರೆ ಅವ್ರಂತೇಳಿ ದೊಡ್ಡ ಕೋಳಿನೇ ಇರಲಾರ್ದನ ಒಂದಿನದ ಮರಿ ತಮ್ಮಂದು ಒಂದು ತಿಂಗಳ ಮಟ್ಟ ಜೋಪಾನ ಮಾಡ್ಕೊಂಡು ವ್ಯಾಕ್ಸಿನ್ ಮಾಡಿ ನಿಮಗೆ ಮರಿ ಕೊಡ್ತಾರೆ. ಅವು ಎಲ್ಲ ಕ್ರಾಸ್ ನಾಟಿನಾಗಿರ್ತಾವೆ. ಯಾಕಪ್ಪ ಪ್ಯೂರ್ ನಾಟಿ ಆಗಿರಲ್ಲ ಅಂದ್ರೆ ಪ್ಯೂರ್ ನಾಟಿ ಮಾಡ್ರು ಸ್ವಂತ ಪ್ರೊಡಕ್ಷನ್ ಮಾಡ್ಬೇಕು. ಸ್ವಂತ ಪ್ರೊಡಕ್ಷನ್ ಮಾಡ್ರು ಸ್ವಂತ ಅವ್ರಂತೇಳಿ ದೊಡ್ಡ ಕೋಳಿನೂ ಇರ್ತಾವೆ, ಒಂದು ಆರು ತಿಂಗಳು ತತ್ತಿ ಹಾಕೋ ಕೋಳಿನೂ ಇರ್ತಾವೆ, ಒಂದು ದಿನದ ಮರಿ ಇರ್ತೈತಿ, ಹೊಳ್ಳಿ ಏಳು ದಿನದ್ದು ಹದಿನಾಲ್ಕು ದಿನದ್ದು ಈ ಥರ ಸ್ಟೆಪ್ ಬೈ ಸ್ಟೆಪ್ ಮರಿಗಳು ಅವ್ರಂತೇಳಿ ಇರ್ತಾವೆ. ನೀವು ಅವ್ರಂತೇಳಿ ಮರಿ ಪರ್ಚೇಸ್ ಮಾಡಿರಿ. ಯಾಕಂದ್ರೆ ಅದು ಯಾವುದೇ ಥರ ಕ್ರಾಸ್ ನಾಟಿ ಆಗಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಸ್ವಂತ ಪ್ರೊಡಕ್ಷನ್ ಸ್ವಂತ ಅವರ ಮರಿ ಮಾಡಿಸಿ ನಿಮಗೆ ಮರಿ ಕೊಡ್ತಿರ್ತಾರೆ. ಹಾಗಾಗಿ ನೀವು ಹೊಳ್ಳಿ ಅವ್ರಂತೇಳಿ ಅವರು ನಮಗೆ ಹೋಗಿರ್ತಾರೆ, ನಮ್ಮದು ಇನ್ನೊಂದು ಶೆಡ್ ಐತ್ರಿ, ನಮ್ದು ಇನ್ನೊಂದು ಫಾರಮ್ ಐತ್ರಿ, ಅಲ್ಲಿ ದೊಡ್ಡ ಕೋಳಿ ಅದಾವು, ಆ ಥರ ಯಾವೂ ಇರಂಗಿಲ್ಲ. ಅವ್ರು ನಿಮಗೆ ಏನೈತಿ ಸುಮ್ಮನೆ ನಾಟಕೀಯ ಎಲ್ಲ ಸುಳ್ಳು ಸುಳ್ಳು ಹೇಳ್ತಿರ್ತಾರೆ. ಹೊಳ್ಳಿ ನಿಮ್ಗೆ ಅಲ್ಲೇ ಮರಿ ಹಿಡಿದು ಇದು ಕಾಲು ಹಿಂಗೈತಿ, ಇದ್ರ ರೆಕ್ಕಿ ನೋಡ್ರಿ ಅಗಲೈತಿ, ನಿಮಗೆ ಒಂದು ದಿನದ ಮರಿ ನಿಮ್ಗೆ ಕ್ರಾಸ್ ನಾಟಿ ಆಯ್ತು ಪ್ಯೂರ್ ನಾಟಿ ಆಯ್ತು, ಕ್ರಾಸ್ ನಾಟಿ ಒಳಗೆ ಗಿರ್ರಾಜ್ ಆತು, ಆಸಿಲ್ ಆತು, ಹೊಳ್ಳಿ ಮೈಸೂರು ನಾಟಿ ಆತು, ಇದು ಸ್ವಲ್ಪ ಕಾಲ ಹತ್ರ ಇರ್ತಾವೆ. ಗಿರ್ರಾಜ್ ಸ್ವಲ್ಪ ಕಾಲು ದಪ್ಪ ಇರ್ತಾವೆ. ಇವು ನಿಮಗೆ ಮರಿ ಒಳಗೆ ಗೊತ್ತು ಸಿಗ್ತಾವೆ. ಉಳ್ದಿದ್ದು ಡಿ ಪಿ ಆತು, ಕಾವೇರಿ ಆತು, ಪ್ಯೂರ್ ನಾಟಿ ಆತು, ನಿಮ್ಗೆ ಯಾವ ಅಷ್ಟು ಮರಿ ಮಿಕ್ಸ್ ಮಾಡಿದ್ರೊಳಗೆ ಪ್ಯೂರ್ ಜವಾ ಜವಾರಿ ಯಾವುದು, ಕ್ರಾಸ್ ಯಾವುದು ಅಂದ್ರೆ ಸಿಗ ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಿಮ್ಗೆ ಮರಿ ಒಳಗೆ ಒಂದು ಮೂರು ತಿಂಗಳ ಎರಡು ತಿಂಗಳ ಮಟ್ಟನು ಇದು ಪ್ಯೂರ್ ಯಾವುದು ಕ್ರಾಸ್ ಅದು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಅವರು ನಿಮಗೆ ಹೇಳ್ತಾರೆ, ಇಲ್ಲಿ ಮರಿ ಒಳಗೆ ನಾವು ಹಿಂಗೆ ನಿಂತು ಬಿಟ್ರೆ ಮರಿ ಎಲ್ಲವೂ ದುಂಡಿಗೆ ಒಂದು ಕಡೆ ಹೋಗ್ಬಿಡ್ತಾವೆ ರೀ, ಇದು ಪ್ಯೂರ್ ನಾಟಿ ಮರಿ ಆ್ಯಕ್ಟಿವ್ ಇರ್ತಾವೆ. ಬ್ರೂಡಿಂಗ್ ಒಳಗೆ ಎಲ್ಲ ಮರಿನೂ ಆ್ಯಕ್ಟಿವ್ ಇರ್ತಾವೆ. ಯಾಕಂದ್ರೆ ವೀಕ್ ಇದ್ದಿದ್ದು ಮರಿ ಸತ್ತು ಬಿಡ್ತಾವೆ, ಅವು ಬದುಕೋದಿಲ್ಲ. ಹಾಗಾಗಿ ನೀವು ಏನೈತಿ ಪ್ಯೂರ್ ನಾಟಿ ಮಾಡ್ರೆ ಫಸ್ಟ್ ನೀವು ಯಾರ್ದಾರ ಅಂತೇಳಿ ಮರಿ ತೊಗೊಂಡ್ರು ಹೋಗಿ ಫಸ್ಟ್ ಫಾರಮ್ ವಿಸಿಟ್ ಮಾಡ್ಕೊಂಡು ಅವ್ರ ಕೋಳಿ, ಅವ್ರ ಪ್ರೊಡಕ್ಷನ್, ಅವ್ರ ಮರಿ ಸ್ವಂತ ಎಬ್ಬಿಸ್ತಾರ ಇಲ್ಲ ಅಂತಂದು ನೋಡ್ಕೋರಿ. ಹಾಗಾಗಿ ಮರಿ ತೊಗೊಂಡಾರ ನಾನು ಏನು ಕಿವಿ ಮಾತು ಹೇಳ್ತೀನಿ ಅಂದ್ರೆ, ನಾನು ಇದನ್ನು ಹತ್ತು ಬಾರಿ ಹೇಳ್ತೀನಿ. ಯಾಕಂದ್ರೆ ನೀವು ಮಾಡ್ಬೇಕಂದ್ಕೊಂಡು ಎಲ್ಲಾದರೂ ಸಾಲ ತೆಗಿಸಿ ಎಲ್ಲಿಂದನ ಲೋನ್ ತಗೊಂಬಂದು ಮಾಡಿರ್ತೀರಿ. ನೀವು ಪ್ಯೂರ್ ನಾಟಿ ಮಾಡ್ಬೇಕಂತಂದು ಸಾಕಿರ್ತೀರಿ, ಕ್ರಾಸ್ ನಾಟಿ ಮಾಡಿಬಿಟ್ಟಿರ್ತೀರಿ. ಕ್ರಾಸ್ ನಾಟಿಗೆ ಸ್ವಲ್ಪ ಮಾರ್ಕೆಟ್ ಒಳಗೆ ಬೇಡಿಕೆ ಕಮ್ಮಿ ಐತಿ. ಹಾಗಾಗಿ ಕ್ರಾಸ್ ನಾಟಿ ಮಾಡೋರಿಗೆ ನಾ ಬ್ಯಾಡ ಅನ್ನಲ್ಲ, ಕ್ರಾಸ್ ನಾಟಿ ಮಾಡ್ಕೋರು ಅಗ್ರಿಮೆಂಟ್ ಪ್ರಕಾರ ಮಾಡ್ಕೋರಿ. ಯಾಕಂದ್ರೆ ಕ್ರಾಸ್ ನಾಟಿ ಈಗ ಸಂತಿ ಒಳಗೆ ಸ್ವಲ್ಪ ಪ ಕೈ ಏನೈತಿ ಮಾರೋದು ಕಮ್ಮಿ, ಹಾಗಾಗಿ ಕೈ ಹಿಡಿತೈತಿ. ನೀವು ಮಾರಕ್ಕೆ ಹೋದ್ರು ನೂರ ಅರವತ್ತು ರೂಪಾಯಿ ನೂರ ಎಂಬತ್ತು ರೂಪಾಯಿ ಕೆ ಜಿ. ನೀವು ಮೂರು ತಿಂಗಳು ಸಾಕ್ತೀನಿ ಅಂದರು ನಿಮಗೆ ಉಳಿಯ ಉಳಿಯೋದು ಅದ್ರೊಳಗೆ ಭಾಳ ಉಳಿಯಲ್ಲ. ಒಂದು ಬ್ಯಾಚಿಗೆ ಐನೂರು ಕೋಳಿ ಸಾಕಿದ್ರೆ ಒಂದು ಮೂವತ್ತು ಸಾವಿರ ಉಳಿತೈತಿ ನಿಮಗೆ, ತಿಂಗಳ ಹತ್ತು ಸಾವಿರ ರೂಪಾಯಿ ಅಷ್ಟಾಗತ್ತೆ. ಅದ ಪ್ಯೂರ್ ನಾಟಿ ಮಾಡಿದ್ರೆ ನಿಮಗೆ ಏನೈತಿ ಮಾರೋದು ತಡ ಆಗಂಗಿಲ್ಲ, ನಿಮಗೆ ಬೇಡಿಕೆ ಜಾಸ್ತಿ ಐತಿ. ಬಟ್ ಮ ನಿಮಗೇನೈತಿ ಅದೇ ಥರ ಲಾಭ ಆಗುತ್ತೆ. ಯಾಕೆ ಲಾಭ ಆಗುತ್ತೆ ಅಂದ್ರೆ ನಿಮ್ಗೆ ನಾನು ಪದೇ ಪದೇ ಅದನ್ನ ಹೇಳಿದ್ರೆ ಬೇಜಾರಾಗ್ಬೋದು. ಹಾಗಾಗಿ ನಿಮಗೇನು ಹೇಳ್ತೀನಿ ಅಂದ್ರೆ ಫಸ್ಟ್ ಫಾರಮ್ ವಿಸಿಟ್ ಮಾಡಿರಿ, ಯಾರಂತೇನು ಹೋಗಿ ಮೋಸ ಹೋಗ್ಕೋಬೇಡ್ರಿ. ನಾನು ನಿಮಗೆ ಶೆಡ್ಡಿಗೆ ಯಾಕೆ ಬಂಡವಾಳ ಹಾಕ್ಬೇಡ್ರಿ ಅಂತಂದು ಈಗ ಹೇಳ್ತೀನಿ ನೋಡಿರಿ. ನೀವು ಶ ಹಗಲಿದ್ದಲ್ಲಿ ಪ್ಯೂರ್ ನಾಟಿ ಮಾಡಿದ್ರೆ ಹಗಲಿದ್ದಾಗಲೇ ಹೊರಗೆ ಮೈದಿರ್ತಾವೆ. ಈಗ ನೋಡಿರಿ ಸಾಯಂಕಾಲ ಆದ್ರೆ ಬಂದುಬಿಡ್ತಾವೆ, ಎಲ್ಲವೂ ಬಾಗಿಲು ಮುಂದೆ ಬಂದು ನಿಂದಿರ್ತಾವೆ. ಈ ಥರ ಎಲ್ಲವೂ ಹೋಗಿ ಒಳಗೆ ಕುಂತ್ಬಿಡ್ತಾವೆ. ನೀವು ಪ್ಯೂರ್ ನಾಟಿಗೆ ಶೆಡ್ಡಿಗೆ ಜಾಸ್ತಿ ಬಂಡವಾಳ ಹಾಕಕ್ಕೆ ಹೋಗ್ಬೇಡ್ರಿ. ಈ ಥರ ಸಿಂಪಲ್ಲಾಗಿ ನೀವು ಹೆಂಗಾರ ಮಾಡ್ಕೊರಿ ಶೆಡ್ ಶೆಡ್ ಹಿಂಗೆ ಮಾಡ್ಕೊಂಡು ನೀವೇನು ಮಾಡಿರಿ, ಇದ್ರೊಳಗೆ ಸಾಕಾಣಿಕೆ ಮಾಡಿದ್ರಿ ಅಂದ್ರೆ ನಿಮಗೇನೈತಿ ಕಾಸ್ಟ್ ಕಮ್ಮಿ ಆಗುತ್ತೆ. ಹೊಳ್ಳಿ ನೀವು ಸ್ವಲ್ಪ ಐನೂರು ಕೋಳಿ ಶೆಡ್ನ್ಯಾಗೂ ಏಳ್ನೂರು ಕೋಳಿ ಕುಂದಿರ್ಸ್ಬೋದು. ಈಗ ನೋಡಿರಿ ಹಗಲಿದ್ದಾಗಲೆಲ್ಲ ಮೇದಿರ್ತಾವ, ನೈಟ್ ಸಾಯಂಕಾಲ ಆತಪ್ಪ, ಸಾಯಂಕಾಲ ಆದ್ರೆ ತಮ್ಮ ಪಾಡಿಗೆ ತಾವು ಬಂದು ಈ ಥರ ಮ್ಯಾಗ ಹತ್ತಿ ಕುಂತು ಬಿಡ್ತಾವೆ. ನಿಮಗೇನೈತಿ ಶೆಡ್ಡಿಗೆ ಡೆಡ್ ಇನ್ವೆಸ್ಟ್ಮೆಂಟ್. ಶೆಡ್ಡಿಗೆ ನೀವು ಮಾಡ್ತೀನಿ ಹೈಟೆಕ್ ಮಾಡ್ತೀನಿ ಅಂದ್ರೆ ಇದ್ರೊಳಗೆ ಏನೈತಿ ನೀವು ಹಾಕಿದ ಬಂಡವಾಳ ನಿಮ್ಮ ಕಡೆ ದುಡ್ಡು ಐತಿ ಅಂದ್ರೆ ಹಾಕ್ರಿ, ಅದಕ್ಕೇನು ಪರವಾಗಿಲ್ಲ. ನೋಡೋಕೆ ಸಿಸ್ಟಮೆಟಿಕ್ ಕಾಣ್ಬೇಕ್ರಿ ನಮ್ಮಂತೇಳಿ ದುಡ್ಡು ಐತಿ ಅನ್ನೋರು ಶೆಡ್ಡಿಗೆ ಬಂಡವಾಳ ಹಾಕ್ರಿ, ನೀವು ಹೆಂಗಾರ ಮಾಡ್ಕೊರಿ ನಡಿತೈತಿ. ಬಟ್ ಸುಮ್ ಸುಮ್ಕೆ ಶೆಡ್ಡಿಗೆ ದುಡ್ಡು ಹಾಕಿದ್ರೆ ಏನೈತಿ ಡೆಡ್ ಇನ್ವೆಸ್ಟ್ಮೆಂಟ್ ಇದ್ದಂಗೆ, ನಿಮಗೆ ಹಾಕಿದ ದುಡ್ಡು ಒಳ್ಳೆ ವಾಪಸ್ ಬರೋಂಗಿಲ್ಲ. ಹಾಗಾಗಿ ನೀವು ಪ್ಯೂರ್ ನಾಟಿ ಮಾಡಿದ್ರಿ ಅಂದ್ರೆ ಈ ಥರ ಏನೈತಿ ಸಾಯಂಕಾಲ ಬಂದು ಅವ್ರ ಪಾಡಿಗೆ ಅವು ಕುಂದಿರ್ತಾವೆ, ಹೊಳ್ಳಿ ಮತ್ತೆ ಮಾರ್ನಿಂಗ್ ಯಥಾ ಟೈಮ್ ನೀವು ಬಿಟ್ಬಿಟ್ರೆ ಹೊರಗಡೆ ಹೋಗಿ ಮೇಯ್ಕೊಂಡು ಬಂದ್ಬಿಡ್ತಾವೆ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.